ದೇವುಡು ಬಗ್ಗೆ ಓದ್ತಾ ಹೋದಂಗೆ ಒಬ್ಬ ಮನುಷ್ಯ ಇಷ್ಟೆಲ್ಲ ಮಾಡಬಲ್ಲ, ಇಷ್ಟನ್ನೆಲ್ಲ ಸಾಧಿಸಬಲ್ಲ ಅನ್ನೋ ಒಂದು ಅಚ್ಚರಿ ಇದೆಯಲ್ಲ, ಅದನ್ನು ಇವತ್ತಿನ ಪೀಳಿಗೆಗೆ ನಾವು ಹೇಳಬೇಕಾಗಿದೆ. ನಮ್ಮ ಪೂರ್ವಸೂರಿಗಳನ್ನು ನಾವು ಮರೆತ್ವು ಅಂತಂದರೆ ಕನ್ನಡಕ್ಕೆ ಭವಿಷ್ಯ ಇರೋದಿಲ್ಲ. ನಾವು ಅವ್ರನ್ನ ಸ್ಮರಿಸಿಕೊಳ್ಳಬೇಕು. ಒಂದು ಮಲ್ಲೇಪುರಂ ಅವರ ಹುಟ್ಟುಹಬ್ಬ ಅನ್ನೋದು, ಅವರಿಗೆ ನನ್ನ ಬಗ್ಗೆ ಒಂದು ಭಾಳ ಅಪಾರವಾದ ಒಂದು ವಿಶ್ವಾಸ ಇದೆ. ಆ ವಿಶ್ವಾಸಕ್ಕೋಸ್ಕರನೇ ಅವ್ರು ನನ್ನ ಕರೆದಿದ್ದು. ಇಲ್ಲದಿದ್ದರೆ ಇದಕ್ಕೆ ಅರ್ಹತೆ ಅಂತ ನೀವೇನಾದರೂ ಹೇಳಿದ್ರೆ ನನಗೆ ಆ ಅರ್ಹತೆ ಖಂಡಿತ ಇಲ್ಲ. ಯಾಕಂದರೆ ವಾಡು ದೇವುಡು ದೇವುಡು ನಾನು ಯಾರು ದೇವುಡು ಬಗ್ಗೆ ಮಾತಾಡೋಕ್ಕೆ, ನಾನು ಯಾವ ಥರವಳು ದೇವುಡು ಬಗ್ಗೆ ಮಾತಾಡೋಕ್ಕೆ? ಆದರೆ ಎಷ್ಟು ಪ್ರೀತಿಯಿಂದ ನನಗೆ ಮಲ್ಲೇಪುರಂ ಅವರು ಬಂದು ಈ ಪುಸ್ತಕ ಬಿಡುಗಡೆಯಲ್ಲಿ ಭಾಗವಹಿಸಿ ಅಂತ ಹೇಳಿದಾಗ ನನಗೆ ಎಂಥ ಒಂದು ಖುಷಿಯಾಯಿತು ಅಂತಂದರೆ, ಬರ್ತೀನಿ ಅಂತಂದರೆ. ಆದರೆ ಕುಮಾರವ್ಯಾಸ ಒಂದು ಮಾತು ಹೇಳಿದ್ದಾನೆ, ಸೂರ್ಯನಾರೋಗಣೆಗೆ ಸೊಡರೆ. ಅದನ್ನು ಈಗಿನವರು ಸೂರ್ಯಂಗೆ ಟಾರ್ಚಾ ಅಂತ ಬದಲಾಯಿಸ್ಕೊಂಡಿದ್ದಾರೆ. ಬಿಡುಗಡೆ ಆಗ್ತಾ ಇರೋದು ದೇವುಡು ನರಸಿಂಹಶಾಸ್ತ್ರಿಗಳ ಮಕ್ಕಳ ಸಾಹಿತ್ಯ ಸಂಪುಟ ಇದು. ಈ ಮಹಾನ್ ಕೆಲಸನ ಮಾಡಿರೋರು ಮಲ್ಲೇಪುರಂ ವೆಂಕಟೇಶ್ ಅವರು. ಅವರು ದೇವುಡು ಪ್ರಪಂಚದಲ್ಲಿ ತೇಲಿ ಮುಳುಗಿ ಅದರಲ್ಲಿ ಈಜಾಡಿ ಏನು ಕೆಲಸ ಆಗಬೇಕಿತ್ತು ಅದನ್ನೆಲ್ಲ ಮಾಡಿ ಮುಗಿಸಿದ್ದಾರೆ ಅವರು. ಅಂದರೆ ಸ ದೇವುಡು ಅವರ ಸಮಗ್ರ ಲೇಖನಗಳ ಮಹಾಸಂಪುಟ ಮಾಡಿದ್ದಾರೆ, ದೇವುಡು ಲೋಕಕಥನ ಮಾಡಿದ್ದಾರೆ, ದೇವುಡು ಸಮಗ್ರ ಕಾದಂಬರಿಗಳು ಮಾಡಿದ್ದಾರೆ. ಇಷ್ಟೆಲ್ಲ ಆಗಿ ಇವಾಗ ಮಕ್ಕಳ ಸಾಹಿತ್ಯವನ್ನು ಕೂಡ ಅವರು ತಂದಿಟ್ಟಿದ್ದಾರೆ. ಕನ್ನಡದ ಬಗ್ಗೆ ಇದು ಕನ್ನಡದ ಇವತ್ತಿನ ಪ್ರಸ್ತುತ ಸಾಹಿತ್ಯ ಸಂದರ್ಭದಲ್ಲಿ ಇದೊಂದು ಬಹಳ ಮಹತ್ವದ ಒಂದು ಇವೆಂಟ್ ಅಂತ ನಾನು ಅನ್ಕೋತೀನಿ. ಯಾಕೆ ಅಂತ ಹೇಳ್ತೀನಿ. ಆಮೇಲೆ ದೇವುಡು ಅವರ ಬಗ್ಗೆ ಕೀರ್ತಿನಾಥ ಕುರ್ತಕೋಟಿಯವರು, ವಾಮೂರವರು, ವೆಂಕಟ ಸುಬ್ಬಯ್ಯ ಅವರು, ನರಸಿಂಹಮೂರ್ತಿಯವರು, ಆರಾಮಿತ್ರ ಅವರು, ಗಿರಡ್ಡಿ ಗೋವಿಂದರಾಜ, ಈ ಥರ ಪೂರ್ವಸೂರಿಗಳೆಲ್ಲ ತುಂಬ ಬರೆದಿದ್ದಾರೆ. ಯಾರಿಗೂ ಕನ್ನಡಿಗರು ಯಾರಿಗೂ ದೇವುಡು ನರಸಿಂಹಶಾಸ್ತ್ರಿ ಅಂದರೆ ಯಾರು ಅಂತ ಕೇಳೋ ಅಂತಹ ಸ್ಥಿತಿ ಇನ್ನೂ ಬಂದಿಲ್ಲ, ಎಲ್ರಿಗೂ ಗೊತ್ತವರು. ಈಗ ದೇವುಡು ದರ್ಶನ ಅನ್ನುವ ಕೃತಿಯನ್ನು ಗಂಗಾಧರ ದೇವುಡವರು ಮತ್ತು ಸಹ ಹೋರ ಸತ್ಯನಾರಾಯಣ ಅವರು ಸೇರಿ ಸಂಪಾದನೆ ಮಾಡಿದ್ದಾರೆ.
ಆಮೇಲೆ ಬೇಕಾದಷ್ಟು ಅವರ ಹೆಸ್ ನಾನು ಸುಮಾರು ಹೆಸರುಗಳು ಬರ್ಕೊಂಡಿದ್ದೀನಿ, ಯಾರ್ಯಾರು దేవుಡು ಅವರ ಬಗ್ಗೆ ಕೃತಿಗಳ ಬಗ್ಗೆ ಕೆಲಸ ಮಾಡಿದ್ದಾರೆ ಅದೆಲ್ಲನೂ. ಈಗ ನಿಟ್ಟೂರು ಶ್ರೀನಿವಾಸರಾಯರು, ವಿ ಸೀತಾರಾಮಯ್ಯ, ಅನಾ ಕೃಷ್ಣರಾಯರು, ಬಿ ಶಿವಮೂರ್ತಿ ಶಾಸ್ತ್ರಿಗಳು, ಎನ್ ಕೆ ಕುಲಕರ್ಣಿಗಳು, ಇವರೆಲ್ಲರೂ ಅವ್ರ ಬಗ್ಗೆ ಬರೆದಿದ್ದಾರೆ. దేవుಡು ಅವರೇ ಒಂದು ಆತ್ಮಕಥನವನ್ನು ಕೂಡ ಬರೆದಿದ್ದಾರೆ. ಹೀಗಿರುವಾಗ ಇಷ್ಟು ದೊಡ್ಡ ಪ್ರಕಾಶ ಈಗಾಗಲೇ ಇರುವಾಗ ನಾನೊಂದು ಸಣ್ಣ ಹಣತೆ ನಂದನ್ನು ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ ಅಷ್ಟೆ. ಆ ವಿನಯ ನನಗೆ ನನ್ನಲ್ಲಿ ಇದೆ ಮತ್ತು ನನಗೆ ಗೊತ್ತಿದೆ ನಾನು ಯಾವ దేవుಡು ಮಹಾನುಭಾವರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋ ಅರಿವು ನನಗೆ ಇದೆ ಅಂತ. ಅರವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ దేవుಡು ಅವರು ತೀರ್ಕೊಂಡಾಗ ನಮ್ಮ ತಂದೆ ತಾಯಿಯವರು ಸಂಕಟಪಟ್ಟಿದ್ದು ನಾನು ನೋಡಿದ್ದೀನಿ. ಅವರು ಅವರ ಫ್ಯಾನ್ಸ್, ಅವ್ರನ್ನ ಓದುಗರಾಗಿದ್ದರು. ಆಗ ನನಗೆ ಏಳು ವರ್ಷ, ನನಗೆ ಏಳು ವರ್ಷ ಆಗಿದ್ದಾಗ ಅವರು ತೀರ್ಕೊಂಡ್ರು. ಆಮೇಲೆ ನಾನು ಇವ್ರದ್ದು దేవుಡು ಬಗ್ಗೆ ಓದ್ತಾ ಹೋದಂಗೆ ಒಬ್ಬ ಮನುಷ್ಯ ಇಷ್ಟೆಲ್ಲ ಮಾಡಬಲ್ಲ, ಇಷ್ಟನ್ನೆಲ್ಲ ಸಾಧಿಸಬಲ್ಲ ಅನ್ನೋ ಒಂದು ಅಚ್ಚರಿ ಇದೆಯಲ್ಲ, ಅದನ್ನು ಇವತ್ತಿನ ಪೀಳಿಗೆಗೆ ನಾವು ಹೇಳಬೇಕಾಗಿದೆ. ನಮ್ಮ ಪೂರ್ವಸೂರಿಗಳನ್ನು ನಾವು ಮರೆತ್ವು ಅಂತಂದರೆ ಕನ್ನಡಕ್ಕೆ ಭವಿಷ್ಯ ಇರೋದಿಲ್ಲ. ನಾವು ಅವ್ರನ್ನ ಸ್ಮರಿಸಿಕೊಳ್ಳಬೇಕು. ಅದೇ ಹಾದಿಯನ್ನು, ಅಂದರೆ ಅವರ ಪೂರ್ವಸೂರಿಗಳು ಅಂತ ಏನು ಹೇಳಿದೆ, ಅವ್ರನ್ನೆಲ್ಲ ಓದ್ತಾ ಓದ್ತಾ ಅದೇ ಹಾರಿ ಹಾದಿಯನ್ನು ಅನುಸರಿಸುತ್ತಾ ಬಂದಿರುವಂಥ ಮಲ್ಲೇಪುರಂ ವೆಂಕಟೇಶ್ ಅವರು ಸದ್ದಿಲ್ಲದೆ ದೊಡ್ಡ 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 ಕೆಲಸಗಳನ್ನ ಮಾಡಿ ಮುಗಿಸಿದ್ದಾರೆ. ಅವರು ಒಂಥರದ ಅದನ್ನು ಒಂದು ಪ್ರಚಾರದ ತೆವಲಿಗೆ ಹೋಗಿಲ್ಲ. ಆದರೆ ನೀವು ಸುಮ್ಮನೆ ಕೂತ್ಕೊಂಡು ನೋಡಿದ್ರೆ ಎಂತೆಂಥ ಕೆಲಸ ಮಾಡಿದ್ದಾರೆ దేవుಡು ಮಾಡ್ದಂಗೆ. ನಾವು ಒಂದು ದಿವಸ ಅವ್ರಿಗೆ ಕೇಳಿದೆ, ಅದು ಹೆಂಗೆ ಸರ್ ಅಷ್ಟು ದೊಡ್ಡ ದೊಡ್ಡ ಕೆಲಸನೆಲ್ಲ ನೀವು ಲೀಲಾಜಾಲವಾಗಿ ಮಾಡಿ ಮುಗಿಸ್ಬಿಡ್ತೀರಾ, ಇಷ್ಟು ದೊಡ್ಡ ಪುಸ್ತಕ ಬಂದೇ ಮನೆ ಬಂದಿದೆ, ಮತ್ತೆ ನೋಡಿದ್ರೆ ಐದು ಸಂಪುಟ ತರ್ತಾ ಇದ್ದೀರಾ. ಅವಾಗ ಅವ್ರು ನಂಗೊಂದು ಮಾತು ಹೇಳಿದ್ರು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ಮೂರು ನಾಲ್ಕು ಗಂಟೆ ಕೆಲಸ ಮಾಡಿದ್ರೆ, ದಿನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಕೂತು ಮೂರು ಮೂರು ಗಂಟೆ ನಾಲ್ಕು ಗಂಟೆ ಕೆಲಸ ಮಾಡಿದ್ರೆ ಬಹಳ ಬೇಗ ನಮಗೆ ಗೊತ್ತಿಲ್ಲದಂಗೆ ದೊಡ್ಡ ಕೆಲಸನೂ ಆಗೋಗುತ್ತೆ ಅಂತ. ನಾನು ಅದನ್ನು ಅನುಸರಿಸಬೇಕು ಅಂತ ಪ್ರಯತ್ನ ಪಟ್ಟೆ ಅಷ್ಟೆ, ಪ್ರಯತ್ನ ಪಟ್ಟೆ ಅಷ್ಟೆ. ಈಗ ಒಂದು ಕಡೆ ಯಾರೋ ಬರೆದಿದ್ರು, ಒಂದು ನೂರಕ್ಕೆ ಕಡಿಮೆ ಇಲ್ಲದ దేవుಡು ಅವರ ಮಕ್ಕಳ ಕತೆಗಳನ್ನು ಹಿಂದಿನ ತಲೆಮಾರುಗಳು ಓದಿ ಸಂತೋಷಪಟ್ಟಿರೋದು ಇಂದಿನ ಮಕ್ಕಳಿಗೆ ದೊರೀತಾ ಇಲ್ವಲ್ಲ, ಅದು ನಾಡಿನ ದೌರ್ಭಾಗ್ಯ ಅಂತ ಒಂದು ಕಡೆ ಯಾರೋ ಬರೆದಿದ್ರು. ಅದಕ್ಕೆ ಉತ್ತರಿಸೋ ಹಾಗೆ దేవుಡು ಅವರ ಮಕ್ಕಳ ಕತೆಗಳನ್ನು ಅವರು ಸಂಪಾದನೆ ಮಾಡಿ ಪುನಃ ಪ್ರಕಟಿಸಿ ಇವತ್ತು ಇವತ್ತಿನ ಮಕ್ಕಳ ಕೈಗೆ ಇಟ್ಟಿದ್ದಾರೆ. ಅದಕ್ಕಾಗಿ ನಾನು ಈ ಅನ್ನಪೂರ್ಣ ಪಬ್ಲಿಷಿಂಗ್ ಹೌಸ್ ಅವ್ರನ್ನ ಅವರಿಗೆ ಎಷ್ಟು ಅಭಿನಂದನೆಗಳನ್ನ ಹೇಳಿದರೂ ಸಾಲದು ಅಂತ. ಇನ್ಫ್ಯಾಕ್ಟ್ ಅವರು ನಾನು దేవుಡು ಅವರು ಐದನೇ ಅವ್ರ ಬಗ್ಗೆ ಒಂದಷ್ಟು ಸುಮಾರು ಬರ್ಕೊಂಬಂದೆ. ಅವ್ರು ಹೆಂಗೆ ಐದನೇ ವಯಸ್ಸಲ್ಲೇ ಅವರಿಗೆ ಅಮರಕೋಶ, ರಘುವಂಶಗಳನ್ನೆಲ್ಲನೂ ಅವರು ಬಾಯ್ಪಾಠ ಮಾಡ್ಕೊಂಬಿಟ್ಟಿದ್ರು ಐದನೇ ವಯಸ್ಸಿಗೆ. ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ರಾಮಾಯಣ, ಮಹಾಭಾರತ, ಭಾಗವತ, ಬ್ರಹ್ಮಾಂಡ ಪುರಾಣಗಳನ್ನೆಲ್ಲ ಓದಿ ಮುಗಿಸ್ಬಿಟ್ಟಿದ್ರು. ಹೈಸ್ಕೂಲಿಗೆ ಬರೋಷ್ಟೊತ್ತಿಗೆ ಶಬ್ದಮಣಿ ದರ್ಪಣ ಅವ್ರಿಗೆ ಕಂಠಪಾಠವಾಗಿತ್ತಂತೆ. ಬಂಕಿಂ ಚಂದರ ಕಾದಂಬರಿಗಳೆಲ್ಲ ಅವ್ರು ಹೈಸ್ಕೂಲಲ್ಲಿ ಓದಿ ಮುಗಿಸ್ಬಿಟ್ಟಿದ್ರು. ಆಮೇಲೆ ಚಂದೋಂಬುದಿಯಂಥ ಶಾಸ್ತ್ರಗ್ರಂಥಗಳನ್ನು ಅರಗಿಸಿಕೊಂಡು ಅವರೇ ಇನ್ನೂ ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ರು F A B A college ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾಯಿದ್ರಂತೆ. ಅವರ ಮೊದಲ ಕೃತಿ ಸಾಹಸವರ್ಮ ಎನ್ನುವ ಗೂಢಾಚ ಗೂಢಚಾರ ಕಾದಂಬರಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಅವರು ಹದಿನಾರನೇ ವಯಸ್ಸಲ್ಲಿ ಬರೆದಿದ್ದಾರೆ. ಅದಕ್ಕಿಂತ ಚಿಕ್ಕವ್ರು ಯಾರಾದರೂ ಕಾದಂಬರಿ ಬರೆದಿದ್ದಾರೆ ನನಗೆ ಗೊತ್ತಿಲ್ಲ. ಆಮೇಲೆ ರತ್ನಾವಳಿ ಕಂಪನಿಯ ರಾಜಕವಿ ಶ್ರೀನಿವಾಸ ಅಯ್ಯಂಗಾರ್ ಅವರ ಜೊತೆ ಅವರ ಹತ್ರ ನಾಟಕ ರಚನೆ ಮಾಡಿ ಪದ್ಯ ರಚನೆಗಳನ್ನ ಕೊಲ್ ಕಲ್ತ್ಬಿಟ್ಟು ಹುಡುಗರದೇ ಒಂದು ಕಂಪನಿಯ ನಾಟಕನ ಅವರು ಶುರು ಮಾಡಿದರು ವಿದ್ಯಾರ್ಥಿಯಾಗಿದ್ದಾಗ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಾಳಿದಾಸನ ಪೂರ್ವ ಮೇಘಕ್ಕೆ ಸಮಗ್ರ ವ್ಯಾಖ್ಯಾನವನ್ನು ಬರೆದ್ರು, ಇನ್ನೂ ವಿದ್ಯಾರ್ಥಿಯಾಗಿದ್ದರು. ಪ್ರಯೋಗಶೀಲರಾಗಿದ್ದಂತೆ ನಾನಾ ಶಾಸ್ತ್ರ ವಿಶಾರದರು ಆಗಿದ್ದರು. ಮಕ್ಕಳ ಸಾಹಿತ್ಯದಿಂದ ಆಧ್ಯಾತ್ಮದವರೆಗೆ, ಕಲೆಯಿಂದ ಹಿಡಿದು ವಿಜ್ಞಾನದವರೆಗೆ ನೂರಾರು ವಿಷಯಗಳ ಲೇಖನಗಳನ್ನು ಬರೆದರು. ಆಮೇಲೆ ನಾನು ತುಂಬ ಲಿಸ್ಟ್ ಹಾಕ್ಕೊಂಡಿದ್ದೀನಿ, ಅದೆಲ್ಲ ಹೇಳಿದರೆ ನನ್ನ ಹತ್ತು ನನಗೆ ಕೊಟ್ಟಿರೋ ಹತ್ತು ನಿಮಿಷ ಮುಗಿದೋಗುತ್ತೆ. ನನಗೆ ಅಟ್ಲೀಸ್ಟ್ ಒನ್ ಅವರ್ ಆದರೆ ಬೇಕು. ಅದನ್ನೆಲ್ಲ ನಾನು ಎಗರಿಸ್ಬಿಟ್ಟು ದೇವುಡು ಅವರು ಸರ್ಕಾರಕ್ಕೆ ಒಂದು ಸಲಹೆ ಕೊಡ್ತಾರೆ, ಕನ್ನಡ ಸಂಸ್ಕೃತಿ ಅಭಿವೃದ್ಧಿ ಇಲಾಖೆ ಅಂತ ಒಂದು ತೆರೀರಿ ಅಂತ. ಅವ್ರ ಮಾತು ಕೇಳಿ ಸರ್ಕಾರ ಅದನ್ನು ಸ್ಥಾಪಿಸಿ, ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಸ್ಥಾಪಿಸಿ, ನೀವೇ ಅದಕ್ಕೆ ಮೊದಲ ನಿರ್ದೇಶಕರಾಗಿ ಅಂದರೆ ಅವ್ರು ಇಲ್ಲ ಇಲ್ಲ ನಾನಾಗೋದಿಲ್ಲ ಅಂತ ಸಿ ಕೆ ವೆಂಕಟರಾಮಯ್ಯ ಅವ್ರನ್ನ ಮೊದಲ ನಿರ್ದೇಶಕರನ್ನಾಗಿ ಮಾಡಿದ್ರು ಅವರು. ಆಮೇಲೆ ಕನ್ನಡ ಸಾಹಿತ್ಯ ಸಮಾಜ ಅನ್ನೋದನ್ನು ಸ್ಥಾಪನೆ ಮಾಡಿದ್ರು. ಅಲ್ಲಿಂದ ಅವರು ಮೈಸೂರು ಪ್ರಾಂತ ವಯಸ್ಕ ಸಾಕ್ಷರತಾ ಯೋಜನೆಗಳನ್ನು ಮಾಡಿದ್ರು. ಪಠ್ಯಪುಸ್ತಕ ಸಮಿತಿಯ ಸದಸ್ಯರಾಗಿದ್ದರು. ಕರ್ನಾಟಕ ಏಕೀಕರಣ ಏಕೀಕರಣ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಆಮೇಲೆ ಶಂಕರ್ಪುರನ ಗೀರ್ವಾಣ ವಿದ್ಯಾಪೀಠವನ್ನು ಸ್ಥಾಪಿಸಿದ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿದ್ದರು. ಆಮೇಲೆ ಅಲ್ಲಿಂದ ಅವರು ಗಾಂಧೀಜಿಯವರ ಜೊತೆ ಪ್ರಭಾವದಿಂದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಳುಗಿ ನಾರಿಮನ್ ದಂಗೆಯ ಸಮಯದಲ್ಲಿ ಗುಂಡಿನ ಚಕಮಕಿಯಲ್ಲಿ ದೇವುಡು ಗಾಯಗೊಂಡಿದ್ದರು. ಆಮೇಲೆ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿದ್ದರು, ವಿದ್ಯಾರ್ಥಿ ಚಳುವಳಿಯಲ್ಲಿ ಭಾಗವಹಿಸಿದರು. ಪೊಲೀಸರು ವಿದ್ಯಾರ್ಥಿಗಳ ಮೇಲೆ ಗುಂಡು ಹಾರಿಸಲು ಪ್ರಯತ್ನಿಸಿ ಅದರಿಂದ ಹೊಡೆ ಹೊಡೆಯೋ ಬದಲು ಪೊಲೀಸರಿಗೆ ಗುಂಡು ಹಾರಿಸುವಂತೆ ಸವಾಲು ಹಾಕಿದ್ರು. ಇಷ್ಟೆಲ್ಲ ಅವ್ರು ಕ ಮಾಡ್ತಾ ಇದ್ದಿದ್ದು ನೋಡಿ ಅವರ ಖ್ಯಾತಿ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ತಗ ಅವರು ಎಷ್ಟು ಪ್ರಬಲ ಪ್ರಮುಖವಾದ ಪಾತ್ರ ವಹಿಸಿದ್ರು ಅಂದರೆ, ಅಂದಿನ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವ್ರು ಬಂದ್ಬಿಟ್ಟು, ನೀವು ಇದರಿಂದ ರಾಜಕೀಯದಿಂದ ನಿವೃತ್ತರಾದರೆ ನಿಮಗೆ ಸರ್ಕಾರದಿಂದ ತಿಂಗಳಿಗೆ ನೂರು ರೂಪಾಯಿ ಪಿಂಚಣಿ ಕೊಡೋ ವ್ಯವಸ್ಥೆ ಮಾಡ್ತೀನಿ ಅಂತಂದರು. ಆಗ ದೇವುಡು ಕ್ಷಮಿಸಿ, ನಾನು ಎಷ್ಟು ಯೋಗ್ಯ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳಿ ಅದನ್ನು ತಿರಸ್ಕಾರ ಮಾಡಿದ್ರು.
ಅಲ್ಲಿಂದ ಕೆಂಗಲ್ ಹನುಮಂತಯ್ಯ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ದೇಶಕ್ಕೆ ಸಲ್ಲಿಸಿದ ಸೇವೆಯಾಗಿ ದೇವುಡು ಅವರಿಗೆ ಕರ್ನಾಟಕ ಸರ್ಕಾರದಿಂದ ಪಿಂಚಣಿ ಮತ್ತು ಮನೆ ಕೊಡ್ತೀವಿ ಅಂತ ಹೇಳಿದ್ರು. ಇವರು ನಾನು ಅದಕ್ಕೋಸ್ಕರ ನಾನು ಹೋರಾಟ ಮಾಡಲಿಲ್ಲ, ಬೇಡ ಅಂತ ಹೇಳಿದ್ರು. ಅಲ್ಲಿಂದ ಅವರು ಸದ್ವಿದ್ಯಾ ಪಾಠಶಾಲೆಯಲ್ಲಿ ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯರಾಗಿದ್ದರು. ಅಲ್ಲಿಂದ ಶಂಕರ್ ಶೃಂಗೇರಿನಲ್ಲಿ ಕೆಲಸ ಮಾಡಿದ್ರು. ಇನ್ನೇನೇನೇನೋ ಆಯಿತು, ಆರ್ಯ ವಿದ್ಯಾಲಯ ಎಲ್ಲ ಆಯಿತು. ಆಮೇಲೆ ಬೆಂಗಳೂರಿಗೆ ಬಂದು ಗಾಂಧಿನಗರದಲ್ಲಿ ಅವರೇ ಒಂದು ಸ್ಕೂಲನ್ನು ಸ್ಥಾಪನೆ ಮಾಡಿದರು. ಇಲ್ಲಿಂದ ನವಜೀವನ ಸಂಪಾದಕರಾಗಿ ಪತ್ರಿಕೋದ್ಯಮವನ್ನು ಪ್ರವೇಶಿಸಿದರು. ರಂಗಭೂಮಿ ನಿಯತಕಾಲಿಕೆಯ ಸಂಪಾದಕರಾದರು. ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆಯನ್ನು ಕೂಡ ಸಂಪಾದನೆ ಮಾಡಿದರು. ಅಲ್ಲಿಂದ ಅವರು ನಾಟಕಕ್ಕೆ ಬಂದರು. ನಾಟಕ ಮತ್ತು ಸಾಹಿತ್ಯ, ಚಾಮುಂಡೇಶ್ವರಿ ಕಂಪನಿಯಲ್ಲಿ ನಟನಾಗಿ ಹಲವಾರು ನಾಟಕಗಳಲ್ಲಿ ನಟಿಸಿದರು. ಹವ್ಯಾಸಿ ಕಂಪನಿಗಳಲ್ಲಿ ಅವರು ಭಾಗವಹಿಸ್ತಾ ಇದ್ದರು. ಅಲ್ಲಿಂದ ಅವರೇನೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕರ್ನಾಟಕ ಚಲನಚಿತ್ರ ನಿಗಮವನ್ನು ಸ್ಥಾಪಿಸಿದವರು ದೇವುಡು ಅವರು. ಮೂವತ್ತಾರರಲ್ಲಿ ಅವರು ಚಿರಂಜೀವಿ ಚಿತ್ರಕ್ಕೆ ಚಿತ್ರಕಥೆಯನ್ನು ಬರೆದ್ರು. ಒಂದು ಋಷಿಯ ಪಾತ್ರವನ್ನು ಕೂಡ ಅದರಲ್ಲಿ ಆ್ಯಕ್ಟ್ ಮಾಡಿದ್ರು. ಮೂವತ್ತ್ನಾಲ್ಕರಲ್ಲಿ ಭಕ್ತ ಧ್ರುವ ಚಿತ್ರಕ್ಕೆ ಚಿತ್ರಕಥೆಯನ್ನು ಬರೆದ್ರು ಅವರು. ಅಂದರೆ ನಾನು ಎಷ್ಟು ದೊಡ್ಡ ವಿಸ್ತಾರವಾದದನ್ನು ಎಷ್ಟು ಚಿಕ್ಕದಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಕರ್ನಾಟಕ ಸಂಸ್ಕೃತಿ ಅನ್ನೋದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಅವರು ತಂದ ಒಂದು ಗ್ರಂಥ. ಅದು ನೀವು ಇವತ್ತಿಗೂ ತಗೊಂಡು ನೋಡಿ, ಯಾವ ಒಂದು ಪಿ ಎಚ್ ಡಿ ಡಿಲಿಟ್ ಮಾಡೋಂಥ ವ್ಯಕ್ತಿಗಳು ಅಷ್ಟೊಂದು ಸಂಶೋಧನೆ ಮಾಡಿ ಬರೆದಿರಲ್ಲ, ಅಷ್ಟು ಚೆನ್ನಾಗಿರೋ ಪುಸ್ತಕ ಅದು. ಎಲ್ಲ ಕುಲಗಳ ಆಚಾರ ವ್ಯವಹಾರ, ಹಾಡು, ಕತೆ, ಗಾದೆ, ಒಗಟು, ವಿದ್ಯೆ, ವಿಹಾರ, ವಿನೋದ, ವಿಶೇಷ ಪದ್ಧತಿ ಎಲ್ಲವನ್ನ ಸೇರಿಸಿ ಒಂದು ಅದ್ಭುತವಾದ ಒಂದು ಪುಸ್ತಕನ ಅವ್ರು ಮಾಡಿದ್ರು. ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರೇ ಅದನ್ನು ಬಹಳ ಪ್ರಶಂಸೆ ಮಾಡಿ ಅವರಿಗೆ ತುಂಬ ಸನ್ಮಾನವನ್ನು ಮಾಡಿದ್ರು. ಆಮೇಲೆ ಮೊನ್ನೆ ನಾನೊಂದು ವಿಚಾರ ಅನುವಾದ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿದ್ದೆ. ಅಲ್ಲಿ ಯಾರೋ ಒಬ್ಬರು ಈಗಲೇ ಅನುವಾದ ಬರ್ತಾ ಇರೋದು, ಈ ಬುಕ್ಕರೆಲ್ಲ ಬಂತು, ಮತ್ತು ಅದಕ್ಕೆ ಮುಂಚೆ ಇನ್ನೂ ಕೆಲವು ಜಯಂತ್ ಕಾಯ್ಕಿಣಿಗೂ ಡಿ ಎಸ್ ಸಿ ಪ್ರಶಸ್ತಿ ಎಲ್ಲ ಬಂತು. ಸೊ ಇವಾಗಲೇ ಅನುವಾದ ಮುಂದಕ್ಕೆ ಬಂದು ನಾನು ನಾನು ಹೇಳಿದೆ, ಎಲ್ಲಿದ್ದೀರಾ ನೀವು? ಕಳೆದ ಶತಮಾನದ ಬಿಗಿನಿಂಗಲ್ಲಿ ಈ ಹಿರಿಯರೆಲ್ಲರೂ ಎಂತೆಂಥ ನಾವೆಲ್ನ, ವರ್ಲ್ಡ್ ನಾವೆಲ್ಗಳನ್ನು ಕನ್ನಡಕ್ಕೆ ಅಳವಡಿಸಿ ಹೆಂಗೆ ಬರೆಯೋದು, ಯಾವ ಥರ ಬರೀಬೋದು ಅನ್ನೋದಕ್ಕೆ ಎಷ್ಟು ನಮ್ಮ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ರು. ಅದರಲ್ಲಿ ಥಾಮಸ್ ಹಾರ್ಡಿಯವರ ಟೆಸ್ ಆಫ್ the ಅರ್ಬರ್ವಿಲೀಸ್ನ ದೇವುಡು ಅವರು ಮಲ್ಲಿ ಅಂತ ಒಂದು ರೂಪಾಂತರ ಮಾಡಿದ್ರು. ಅದನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ ಎಂತೆಂಥ ಕೆಲಸ ಮಾಡಿ ಹೋಗಿದೆ. ಇವತ್ತು ಯಾರಾದರೂ ಅನುವಾದದ ಬಗ್ಗೆ ಅಧ್ಯಯನ ಮಾಡಬೇಕು ಅಂದರೆ ಅದನ್ನು ನೋಡಬೇಕು. ಅದೆಲ್ಲ ಇನ್ನೂ ಕೆ ಸುಮಾರೆಲ್ಲ ಬಿಟ್ಟು ನಾನು ಅವರ ನಮ್ಮ ಮಕ್ ನಮ್ಮ ಮಕ್ಕಳು ನಮ್ಮ ಪುಸ್ತಕ ಅಂತ ಮಕ್ಕಳ ಮಾಸಪತ್ರಿಕೆ ಶುರು ಮಾಡಿದ್ರು. ಅಲ್ಲಿಗೆ ಬರ್ತೀನಿ.
ಅದರಲ್ಲಿ ನಮ್ಮ ಪುಸ್ತಕ ಅನ್ನೋದು, ನಮ್ಮ ಪುಸ್ತಕ ಹೆಸರಿಗೆ ಮಕ್ಕಳ ಪುಸ್ತಕ ಆಗಿದ್ದರೂ ಕಂಡವರೆಲ್ಲ ಕನ್ನಡಿಗರೆಲ್ಲ ನಮ್ಮ ಪುಸ್ತಕ ಎಂದುಕೊಳ್ಳುವಂತಹ ಮಾಸಪತ್ರಿಕೆ ಆಗಿತ್ತು. ಯಾಕಂದರೆ ನಮ್ಮ ಮಕ್ಕಳ ನಮ್ಮ ಪುಸ್ತಕ ಮಕ್ಕಳ ಮಾಸಪತ್ರಿಕೆಯ ಸ್ವರೂಪ ಮಹತ್ವಪೂರ್ಣವಾಗಿದ್ದು, ಇಲ್ಲಿಂದ ನಾ ಮುಂದೆ ಅವರು ಮಕ್ಕಳ ಸಾಹಿತ್ಯಕ್ಕೆ ಅವ್ರು ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಮಾತ್ರ ಹೇಳ್ತೀನಿ, ಬಾಕಿದನ್ನು ಬಿಟ್ಟು. ಅವರು ಆಯಾ ಮಕ್ಕಳ ವಯೋಮಾನ ಮತ್ತು ಬುದ್ಧಿಮಾನಗಳಿಗೆ ಅನುಸಾರವಾಗಿ ಬಾಲಕರ ವಿಭಾಗ, ವಿದ್ಯಾರ್ಥಿ ವಿಭಾಗ, ತಾಯಿ ತಂದೆಗಳ ವಿಭಾಗ ಅಂತ ಮಾಡಿ ಅವ್ರಿಗೆ ಹೆಂಗೆಂಗೆ ಏನೇನು ಹೇಳಬೇಕು ಅಂತ ಚಿತ್ರಕಥೆ, ಅಕ್ಷರ ಪರಿಚಯ, ಚಿತ್ರಲಿಪಿ, ದಾರಿ ಹುಡುಕು, ಪುಟ್ಟಕತೆ, ಪದ್ಯ ಇದನ್ನೆಲ್ಲ ಹಾಕ್ಕೊಂಡು ಹೋದರು. ಇವತ್ತು ನಾವು ಮಕ್ಕಳ ಚಿತ್ ಪುಸ್ತಕಕ್ಕೆ ಚಿತ್ರಗಳು ಹಾಕೋದು ಅಂತಿದೆಯಲ್ಲ, ಅದನ್ನು ಶುರು ಮಾಡಿದ್ದು ದೇವುಡು ಅವರೇನೆ. ಇನ್ಫ್ಯಾಕ್ಟ್ ಅವರು, ನಾನು ಅವರ ಮುನ್ನುಡಿಗಳಲ್ಲಿ ಒಂದು ಕೋಟ್ ತೊಗೊಂಡಿದ್ದೀನಿ, ಅದನ್ನು ಹೇಳ್ತೀನಿ. ಸುಮಾರು ಈ ವಿಚಾರಗಳೆಲ್ಲ ಎಗರಿಸಿ. ಮೈಸೂರು ಸರ್ಕಾರದವರು ಯಾಕಿದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಎಂತೆಂಥ ಮೀಮಾಂಸೆ ತತ್ವಶಾಸ್ತ್ರಗಳನ್ನು ಬರೆದಂತಹ ವಿ ದೊಡ್ಡ ದೊಡ್ಡ ವಿ ಬಹಳ ಕಠಿಣವಾದ ವಿಷಯಗಳನ್ನೆಲ್ಲಾನು ಬರೆದಂಥ ವ್ಯಕ್ತಿ ಚಿಕ್ಕ ಮಕ್ಕಳಿಗೆ, ಒಂದನೇ ಕ್ಲಾಸ್ ಮಕ್ಕಳಿಗೆ ಅರ್ಥ ಆಗೋ ಹಾಗೆ ಅಷ್ಟು ಸರಳವಾಗಿ ಅಷ್ಟು ಚೆನ್ನಾಗಿ ಕಥೆಯನ್ನು ಬರೆಯೋದು ಸಾಧ್ಯನಾ? ಇವತ್ತಿನ ಯಾವ ಸಾಹಿತಿ ಮಕ್ಕಳಿಗೆ ಬರೀತಾ ಇದ್ದಾರೆ ಹೇಳಿ? ನವ್ಯರು ಬಂದ ಮೇಲೆ ಮಕ್ಕಳಿಗೆ ಬರೆಯೋದು ನಿಲ್ಲಿಸೇ ಬಿಟ್ರು. ಕುವೆಂಪು ಅವರು ಬರೆದಿದ್ರು ಮಕ್ಕಳಿಗೆ, ಆಗಿನ ಕಾಲದವರು ದೇವುಡು ಅವರು ಬರೆದಿದ್ದಾರೆ. ಅಷ್ಟು ದೊಡ್ಡ ಒಂದು ಪುಸ್ತಕ ಬರ್ದಂಗೆ ಮಕ್ಳಿಗೂ ಬರೀತಾಯಿದ್ರು. ಅವ್ರಿಗೆ ಹೆಂಗೆ, ಯಾರಿಗೆ ಹೆಂಗೆ ಬರಿಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂತ ಅವರು ಬರೀತಾರೆ. ಮಕ್ಕಳಿಗಾಗಿ ಅವರ ಮಾತಿನಲ್ಲೇ ಬರೆಯುವುದು ಸುಲಭ ಸಾಧ್ಯವಿಲ್ಲೆಂದು ಎಲ್ಲರೂ ತಿಳಿದಿರಲ್ಲ, ಹೊಸ ಎಲ್ರಿಗೂ ತಿಳಿದಿದೆ, ಹೊಸದಾಗಿ ಹೇಳಬೇಕಾದದ್ದೇನೂ ಇಲ್ಲ. ಒಂದನೇ ತರಗತಿಯ ಉಪಯೋಗಕ್ಕಾಗಿ ಬರೆದಿರುವ ಈ ಪುಸ್ತಕದಲ್ಲಿ ನೀತಿಯನ್ನು ನೇರವಾಗಿ ಹೇಳಿಲ್ಲ. ಈ ನೀತಿಯ ಸ್ವರೂಪವು ಮಕ್ಕಳ ಮನಸ್ಸಿನಲ್ಲಿ ಮೂಡಲು ಅನುಕೂಲವಾಗಿಸುವಂತಹ ಕಥೆಗಳನ್ನು ಮಾತ್ರ ಹೇಳಿದ್ದೇನೆ. ಈ ತರಗತಿಯಲ್ಲಿರುವ ಮಕ್ಕಳು ಸುಮಾರು ಆರರಿಂದ ಎಂಟನೆಯ ವಯಸ್ಸಿನವರು. ಅವರಿಗೆ ಬೇಸರವಾಗದಂತೆ ಹೇಳಿಕೊಟ್ಟರೆ ಕಲಿಯುವುದು ಹೆಚ್ಚು ಸಂಭವ. ತಾಯಿಯರು ಔಷಧಿಯ ಗುಳಿಗೆಯನ್ನು ಸಕ್ಕರೆಯಲ್ಲಿ ಹುದುಗಿಟ್ಟು ತಿನ್ನಿಸುವಂತೆ ಈ ಕತೆಗಳನ್ನು ಬರೆದಿದ್ದೇನೆ. ಒಂದನೇ ವರ್ಷದ ನೀತಿ ಪಾಠವೂ ಆಗಬೇಕು. ಉಪಾಧ್ಯಾಯರು ಮೊದಲು ದಿವಸ ಮೊದಲು ರಸವತ್ತಾಗಿ ಕಥೆಯನ್ನು ಹೇಳುವುದು, ಎರಡನೆಯ ದಿನ ಹುಡುಗರಿಂದಲೇ ಹೇಳಿಸುವುದು, ಮೂರನೇ ದಿವಸ ಅದನ್ನು ನಾಟಕದಂತೆ ಆಡಿ ತೋರಿಸುವುದು. ಇದಿಷ್ಟು ಮಾಡುವ ವೇಳೆಗೆ ಕಥೆಯಲ್ಲಿರುವ ನೀತಿಯು ಹುಡುಗರ ಮನಸ್ಸಿಗೆ ಹಿಡಿಯುತ್ತದೆ. ಹಾಗೆ ಹಾಗೆ ಬಿಟ್ಟು ನೀತಿಯೊಂದನ್ನೇ ಹುಡುಗರ ಮುಂದಿಟ್ಟು ಕಥೆಯನ್ನು ಹೇಳಬ ಹೇಳಿದರೆ ಅದು ನೀತಿ ಅವರು ಮಕ್ಕಳು ಕಲಿಯೋದಿಲ್ಲ ಅಂತ. ಇನ್ನೊಂದು ಮುನ್ನುಡಿನಲ್ಲಿ ಅವರು ಬರೀತಾರೆ, ಹಿಂದೆ ಬುದ್ಧಿಯ ಕತೆಗಳನ್ನು ಬರೆದಾಗ ನಡೆದ ಸಂಗತಿಯನ್ನು ಇಲ್ಲಿ ನೆನಬೇ ನೆನೆಯಬೇಕಾಗಿದೆ. ಈ ಹದಿನಾಲ್ಕು ಕತೆಗಳನ್ನು ಬರೆದಾಗ ನನಗೊಂದು ಯೋಚನೆ ಬಂತು. ಇವುಗಳನ್ನು ಬಾಲಕರಿಗಾಗಿ ಬರೆದಿದ್ದೇನೆ, ಇದು ಅವರಿಗೆ ಹಿಡಿಯುವುದೋ ಇಲ್ಲವೋ ಎನಿಸಿತ್ತು. ಅದಕ್ಕಾಗಿ ಪರೀಕ್ಷೆ ಮಾಡಿ ನೋಡಬೇಕೆಂದು ನಾನು ನಮ್ಮ ಮನೆಯ ಮಕ್ಕಳನ್ನು ಕೂರಿಸಿಕೊಂಡು ಅವರಿಗೆ ಕತೆಯನ್ನು ಹೇಳಿದೆ. ಒಂದು ಮಗುವಿಗೆ ಐದು ವರ್ಷ, ಇನ್ನೊಂದಕ್ಕೆ ಮೂರು ವರ್ಷ. ಆ ಕಥೆಯನ್ನು ಓದುವಾಗ ಆ ಮಕ್ಕಳ ಮುಖಭಾವದಿಂದ, ಚೇಷ್ಟೆಗಳಿಂದ ಯಾವ ಕತೆಗಳು ಅವರಿಗೆ ಮನಸ್ಸಿಗೆ ಹಿಡಿಯಲಿಲ್ಲವೆಂದು ತೋರುವುದೋ ಅಲ್ಲಿ ಗುರುತು ಮಾಡಿಕೊಂಡು ಆ ಭಾಗವನ್ನೋ ವಾಕ್ಯವನ್ನೋ ಪದವನ್ನೋ ತಿದ್ದುತ್ತಾ ಕೊನೆಗೆ ಹದಿನಾಲ್ಕು ಸಲ ಹೀಗೆ ಸಂಸ್ಕಾರ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಇದನ್ನು ಪ್ರಕಟಿಸಿದೆ. ಅಂದಿನಿಂದ ಈಚೆಗೆ ಹಲವಾರು ಚಿಕ್ಕ ಮಕ್ಕಳ ಕಥೆಗಳನ್ನು ಬರೀತಾ ಇದ್ದಾರೆ, ಬರೆದಿದ್ದಾರೆ. ಈಗಲೂ ಈ ಸಂಗ್ರಹವನ್ನು ಹನ್ನೆರಡು ಹದಿಮೂರು ವರ್ಷದವರಿಗೆ ಅಂತ ಹೇಳಿ ಓದಿಸಿ ಆ ವಯಸ್ಸಿನವರು ಒಪ್ಪಿಕೊಂಡ ಮೇಲೆ ನಾನು ಪುಸ್ತಕವಾಗಿ ಹೊರಗೆ ತಂದಿದ್ದೇನೆ ಅಂತ ಈ ಪುಸ್ತಕಗಳ ಬಗ್ಗೆ, ಈ ಕಥೆಗಳ ಬಗ್ಗೆ ಅವರು ಮುನ್ನುಡಿಯಲ್ಲಿ ಬರೆದಿದ್ದದು. ಇನ್ನೊಂದು ಕುಮಾರ ಸಾಹಿತ್ಯವು ಅಂದರೆ ಚಿಲ್ಡ್ರನ್ಸ್ ಲಿಟ್ರೇಚರ್. ನಾವು ಮಕ್ಕಳ ಸಾಹಿತ್ಯ ಅಂತ ಇವಾಗ ಹೇಳ್ತೀವಿ, ಆವಾಗ ಕುಮಾರ ಸಾಹಿತ್ಯವು ಹತ್ತು ಹದಿನೈದೇ ವಯಸ್ಸಿನ ಹುಡುಗರಿಗೆ ಬೇಕಾದ ಸಾಹಿತ್ಯವು ನಮ್ಮಲ್ಲಿ ಇಲ್ಲವೇನೋ, ಆ ಲೋಪವು ಇಲ್ಲದಂತಾಗಲೆಂದು ನನ್ನ ಆಸೆ. ಬುದ್ಧಿಯ ಕತೆಗಳು ಬಂದ ಮೇಲೆ ಆದಂತೆ ಈಗಲೂ ಕುಮಾರ ಸಾಹಿತ್ಯವು ಬೆಳೆಯಬೇಕೆಂಬ ಆಸೆಯಿಂದ ಈ ಕತೆಗಳನ್ನು ಪ್ರಕಟಿಸಿದ್ದೇನೆ ಅಂತ ಹೇಳ್ತಾರೆ. ಅದಾದಮೇಲೆ ಅವರು ದೇಶಾಂತರದ ಕತೆಗಳು ಅಂಥೇಳಿ ಬೇರೆ ಬೇರೆ ದೇಶದ, ಬೇರೆ ಬೇರೆ ಸಂಸ್ಕೃತಿಯ, ಬೇರೆ ಬೇರೆ ಭಾಷೆಯ ಕತೆಗಳನ್ನೆಲ್ಲ ತಗೊಂಬಂದು ಅದನ್ನು ಕತೆಗಳನ್ನಾಗಿ ಮಾಡಿ ಪ್ರಕಟ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಅವರು ಒಂದು ಮಾತು ಹೇಳಿದ್ದಾರೆ, ಇವತ್ತು ಅದನ್ನು ನಾನು ಮತ್ತೆ ಓದೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಆ ಮುನ್ನುಡಿನಲ್ಲಿ ಒಂದು ಮಾತು ಹೇಳ್ತಾರೆ, ನೀವು ಹಿರಿಯರು, ನಿಮ್ಮ ಹಿರಿಯರು, ಗುರುಗಳು ಇವರ ಸಹಾಯದಿಂದ ನೀವೇ ಪ್ರಕಟಿಸಿದರೆ ಸಂತೋಷ, ಇಲ್ಲದಿದ್ದರೆ ನನಗೆ ಕಳುಹಿಸಿ, ದಯವಿಟ್ಟು ಇದನ್ನು ಮರೆಯಬೇಡಿ. ಇಂತಹ ಸಂಗ್ರಹದಿಂದ ಎಂದೇ ಹೇಳಿ ಅವುಗಳನ್ನು ಯಥೋಚಿತವಾಗಿ ಪ್ರಕಾಶನ ಮಾಡೋಣ. ನಿಮಗೆ ಸಂತೋಷವಾಗಲೆಂದು ಕತೆಗಳನ್ನು ಸಂಗ್ರಹಿಸಿದ ಹಿರಿಯರ ಸಾಲ ನಿಮ್ಮ ಮೇಲಿದೆ. ಅದನ್ನು ನೀವು ತೀರಿಸುವುದು ಎರಡು ರೂಪವಾಗಿ, ಒಂದು ಅವುಗಳನ್ನು ಓದಿ ಆನಂದ ಪಡುವುದು, ಇನ್ನೊಂದು ಅಂಥ ಕತೆ ಇನ್ನೆಲ್ಲಿದ್ದರೂ ಅವುಗಳನ್ನು ತಂದು ಓದುವವರಿಗೆ ಕೊಡುವುದು. ಈ ಎರಡೂ ಕಾರ್ಯವಾದರೆ ಈ ಪ್ರಕಟಣೆಯ ಪೂರ್ಣ ಲಾಭವು ದೊರೆತಂತಾಗುತ್ತದೆ. ಅದು ಆದಷ್ಟು ಬೇಗ ಆಗಲಿ. ನೂರು ವರ್ಷದ ಹಿಂದೆ ಬರೆದ ಈ ಮಾತು ಇವತ್ತಿಗೂ ಪ್ರಸ್ತುತ. ಮತ್ತು ವೆಂಕಟ ಮಲ್ಲೇಪುರಂ ಅವರು ಇವತ್ತು ಈ ಪುಸ್ತಕನ ಮಾಡಿದ್ದು ಅವರ ಆಶಯವನ್ನು ಅವರು ಮುಂದುವರಿಸ್ತಾ ಇದ್ದಾರೆ ಅನ್ನೋದಕ್ಕೆ ನನಗಂತೂ ಅದರಿಂದ ಬಹಳ ಬಹಳ ಖುಷಿಯಾಗಿದೆ ಅಂತ. ಇನ್ನೊಂದು, ಒಂದು ಪುಸ್ತಕದ ಮುನ್ನುಡಿನಲ್ಲಿ ಅವರು ಮೊದಲಲ್ಲೇ ಹಾಕ್ತಾರೆ, ಪ್ರತಿ ಕಥೆಯಕ್ಕೂ ಕತೆಗೂ ಒಂದೊಂದು ಚಿತ್ರವನ್ನು ಹಾಕಬೇಕೆಂಬ ಆಸೆಯು ಈಗಿನ ಪರಿಸ್ಥಿತಿಯಲ್ಲಿ ಸಾಧ್ಯವಾಗಲಿಲ್ಲ, ಅದಕ್ಕಾಗಿ ದಯವಿಟ್ಟು ಮನ್ನಿಸುವುದು ಅಂತ. ಇನ್ನೊಂದೇ ಮಾತು ಹೇಳಿಬಿಡ್ತೇನೆ. ಈಗ ನಾವು ಬಾಲಬೋಧೆಯಲ್ಲಿ ಚಾರ್ಟ್ಗಳಿದೆಯಲ್ಲ, ಆ ಅರಸ ಆ ಆನೆ ಅಂತ, ಅದನ್ನು ಮಾಡಿದವರು ದೇವುಡವರು.
ಮಕ್ಕಳಿಗೆ ಸುಲಭವಾಗಿ ಅಕ್ಷರಗಳನ್ನು ಕಲಿಸಿಕೊಡೋದು ಹೇಗೆ ಅಂತ ಮಾಡೋಕ್ಕೋಸ್ಕರ ಆ ಚಾರ್ಟ್ ಮಾಡಿದವರು. ಆಮೇಲೆ ಕಾಪಿ ಮಾಡ್ತೀವಲ್ಲ, ಕಾಪಿ ಬರೆಯೋದು, ಅದನ್ನು ಮಾಡಿದ್ದು ದೇವುಡವರು. ಕಾಪಿ ಪುಸ್ತಕ ಇದೆಲ್ಲ ನಾವು ಬಹಳ ಸಹಜವಾಗಿ ತನ್ನಿಂತಾನೇ ಬಂದ್ಬಿಡ್ತು ಅಂತ ಅನ್ಕೋತೀವಿ. ಅಲ್ಲ, ಮಕ್ಕಳಿಗೆ ಸುಲಭವಾಗಿ ಭಾಷೆಯನ್ನು ಕಲಿಸೋದು ಹೇಗೆ ಅಂತ ಅವರು ಮಾಡಿದ ಒಂದು ವ್ಯವಸ್ಥೆ, ಒಂದು ಪದ್ಧತಿ ಏನಿದೆ ಅದನ್ನೇ ನಾವು ಇವಾಗಲೂ ಮುಂದುವರ್ಸ್ಕೊಂಬರ್ತಾ ಇದ್ದೀವಿ. ಮತ್ತು the Mysuru translation series ಅಂತ ಹೇಳಿ ಕನ್ನಡ ಪುಸ್ತಕ ಒಂದು ಎರಡು ಮೂರು ನಾಲ್ಕು ಅಂತ ಆ ಕ್ಲ ತರಗತಿಯ ಮಕ್ಕಳಿಗೆ, ಆ ವಯಸ್ಸಿನ ಮಕ್ಕಳಿಗೆ ಏನಾಗಬೇಕು ಅದನ್ನೆಲ್ಲ ಪಠ್ಯಪುಸ್ತಕವನ್ನೆಲ್ಲ ಸ ಪರಿಷ್ಕರಿಸಿ ಅದರಲ್ಲಿ ಇನ್ಫ್ಯಾಕ್ಟ್ ಇದೆ ತುಂಬ. ಅಯ್ಯೋ ಸರ್, ಲೇಟ್ ಟೈಮ್ ಆಗೋಯ್ತಾ? ಅಯ್ಯಯ್ಯೋ, ಇನ್ನು ಎರಡು ನಿಮಿಷ. ಈ ಅವರು ಈ ನಗಾರಿ ದೇವರ ಮುಂದೆ ಬಾರಿಸೋರು, ನಮಸ್ಕಾರ ಮಾಡು ಅಂತ ಇದೆಲ್ಲ ತುಂಬ ಅದು ಅದ್ರ ಬಗ್ಗೆ ನಾವು ಹೆಂಗೆ ಅವರು ಮಕ್ಕಳಿಗೆ ಕನ್ನಡ ಸುಲಭವಾಗಿ ಹೇಗೆ ಕಲಿಸೋದು, ಅವ್ರಿಗೆ ಇಂಟ್ರೆಸ್ಟಿಂಗಾಗಿ ಹೆಂಗೆ ಮಾಡೋದು ಅನ್ನೋದಕ್ಕೆ ಅವ್ರು ಏನೇನು ಮಾಡಿದರು ಅಂತ ಅದೆಲ್ಲ ತುಂಬ ದಾಖಲೆ ಆಗಿದೆ. ಮತ್ತು ಅವರೂ ಬರೆದಿದ್ದಾರೆ ಅದ್ರ ಬಗ್ಗೆ. ಇದನ್ನು ಇದರಿಂದ ಅಟ್ಲೀಸ್ಟ್ ನಿಮಗೆ ಈ ಪುಸ್ತಕನ ಓದೋಣ, ಈ ಪುಸ್ತಕನ ನಮ್ಮ ಮಕ್ಳಿಗೆ ಕೊಡೋಣ, ಮುಂದಿನ ತಲೆಮಾರಿನವ್ರಿಗೆ ಇದನ್ನು ಕೊಡೋಣ ಅಂತ ನಿಮ್ಮ ಮನ್ಸಿಗೆ ಅನಿಸಿ ಈ ಪುಸ್ತಕ ನೀವು ತಗೊಂಡ್ರೆ ನಾನಿವತ್ತು ಮಾತಾಡಿದ್ದಕ್ಕೆ ಸಾರ್ಥಕ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಒಂದು ಒಂದು ಸತಿ ಒಂದೇ ಒಂದು ಎಕ್ಸಾಂಪಲ್ ಹೇಳಿಬಿಡ್ತೀನಿ. ರಾಮನಗರಕ್ಕೆ ಆವಾಗ ಕ್ಲೋಸ್ ಪೇಟೆ ಅಂತ ಕರೀತಾಯಿದ್ರು ರಾಮನಗರಕ್ಕೆ. ಅಲ್ಲಿ ಅಕ್ಷರ ಪ್ರಚಾರ ಪದ್ಧತಿ ಸಮಿತಿಯವರು, ಸರ್ಕಾರದವರು, ಇನ್ಸ್ಪೆಕ್ಟ್ರುಗಳು ಅಲ್ಲಿಗೆ ಬರ್ತಾರೆ ಒಂದು ಸ್ಕೂಲ್ಗೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಅಲ್ಲಿ ಡಿಸ್ಟ್ರಿಕ್ಟ್ ಎಜುಕೇಷ್ನಲ್ ಆಫೀಸರ್ ಬಂದುಬಿಟ್ಟು ಇವರು ಪಾಠ ಮಾಡಿದ ಜಾಗದಲ್ಲಿ ನೋಡಿದಾಗ ಹದಿನೈದು ದಿನಗಳ ಕಾಲ ಅಲ್ಲೆಲ್ಲ ಓಡಾಡ್ತಾರೆ. ನೋಡಿದ್ರೆ ಚನ್ನಪಟ್ಟಣದಲ್ಲಿ ಅದುವರೆಗೂ ಪುಸ್ತಕವನ್ನೇ ನೋಡದ ಒಬ್ಬ ಪುಸ್ತಕವನ್ನು ಓದ್ತಾನೆ ಇವು ಇವ್ರು ಹೇಳಿದ್ದು ಇದರಲ್ಲಿ. ಮತ್ತಿಕೆರೆಯಲ್ಲಿ ಒಬ್ಬ ಒಂದೂವರೆ ತಿಂಗಳು ಪಾಠವನ್ನು ಮಾಡಿದ ಡಿಪಾರ್ಟ್ಮೆಂಟಿನ ನಾಲ್ಕನೇ ರೀಡರನ್ನು ಧಾರಾಳವಾಗಿ ಓದ್ತಾನೆ. ಹತ್ತು ದಿನ ಮಾತ್ರ ಕ್ಲಾಸಿಗೆ ಬಂದಿದ್ದ ಒಬ್ಬ ಮೈಸೂರು ಪದ್ಧತಿಯ ರೀಡರನ್ನು ದಡದಡನೆ ಓದ್ತಾನೆ. ಆರು ದಿನ ಮಾತ್ರ ಬಂದಿದ್ದ ಹರಿಜನ ಬಾಲಕನೊಬ್ಬ ಬಾಲಬೋಧೆಯ ದಪ್ಪ ದಪ್ಪ ಅಕ್ಷರಗಳ ಪಾಠಗಳನ್ನು ಓದ್ತಾನೆ. ಇದನ್ನೆಲ್ಲ ನೋಡಿ ಅವ್ರಿಗೆ ತುಂಬ ಸಂತೋಷ ಆಗ್ಬಿಟ್ಟು ದೇವುಡು ಅವರನ್ನು ಸರ್ಕಾರದ ನಾ ಸರ್ಕಾರ ಏನು ಮಾಡ್ತು, ನಾನಾ ಭಾಗಗಳಿಗೆ ಕಳಿಸಿಕೊಟ್ಟು ಉಪಾಧ್ಯಾಯರಿಗೆ ತರಬೇತಿಯನ್ನು ಕೊಟ್ರು ಕೊಡಿಸಿದ್ರು. ಇದರ ಮಹತ್ವ ಕಂಡು ಇದಕ್ಕೊಂದು ಕಾಯಂ ವ್ಯವಸ್ಥೆ ಮಾಡಬೇಕು. ಅಂದರೆ ಆ ಸಕ್ಸಸ್ ನೋಡಿ ದೇವುಡು ಅವರು ಉಪಾಧ್ಯಾಯರಿಗೆ ಅವರು ಮಾಡಿದ ತರಬೇತಿ ಮತ್ತು ಅದರಿಂದಾದ ಸಕ್ಸಸ್ನ ನೋಡಿ ವಯಸ್ಕರ ಶಿಕ್ಷಣ ಸಮಿತಿಯನ್ನು ಇದೇ ಥರ ಮಾಡಿ ಅಂತ ಸ್ಥಾಪನೆ ಮಾಡಿ ದೇವುಡು ಅವರ ಸಲಹೆ ಮೇರೆಗೆ ವಯಸ್ಕರ ಶಿಕ್ಷಣ ಸಮಿತಿ ಕೂಡ ಸ್ಥಾಪನೆ ಮಾಡ್ತು. ಅದನ್ನು ನೀವೇನೇ ಅದರ ಅಧ್ಯಕ್ಷರಾಗಿ ಅಂದರೆ ಅದನ್ನು ಒಪ್ಪದೆ ಅವರು ಶಾಸ್ತ್ರಿಗಳನ್ನು ಮಾಡ್ತಾರೆ. ಯಾವ ಪ್ರಶಸ್ತಿ ಪುರಸ್ಕಾರಗಳನ್ನು ನಿರೀಕ್ಷಿಸದೆ ನಮ್ಮ ನಾಡ ಜನತೆ ವಿದ್ಯಾವಂತರಾಗಬೇಕೆಂದು ಶ್ರಮಿಸಿದವರು ದೇವುಡು ಅವರು. ಅವರಿಗೆ ಸರ್ಕಾರದಿಂದ ಪ್ರಶಸ್ತಿ ಬಹುಮಾನ ಕೊಡ್ತೀವಿ ನೀವು ಮಾಡಿರೋ ಕೆಲಸಕ್ಕೆ ಅಂದಾಗ ಅವರೊಂದು ಮಾತು ಹೇಳ್ತಾರೆ, ಸ್ವಾಮಿ ನಾನು ಈ ಕೆಲಸವನ್ನು ಹಣಕ್ಕಾಗಿ ಪ್ರಶಸ್ತಿಗಾಗಿ ಮಾಡಲಿಲ್ಲ. ನಮ್ಮ ದೇಶದಲ್ಲಿ ಕನ್ನಡಿಗರು ಮಕ್ಕಳಾದಿಯಾದಿ ಹಿರಿಯರವರೆಗೆ ಎಲ್ಲರೂ ಅಕ್ಷರಸ್ಥರವಾಗಿ ಪತ್ರಿಕೆ ಮತ್ತು ಪುಸ್ತಕ ಓದುವವರಾಗಲಿ, ಸ್ವಂತವಾಗಿ ವ್ಯವಹಾರ ನಡೆಸುವವರಾಗಲಿ, ತಿಳಿವಳಿಕಸ್ಥರಾಗಲಿ ಅಂತ ಮಾತ್ರ ಪ್ರಯತ್ನ ಪಟ್ಟೆ ಅಷ್ಟೇ, ನನಗೆ ಪ್ರಶಸ್ತಿ ಬೇಡ ಅಂತ ಹೇಳಿದರು. ಆಮೇಲೆ ಅವರು ಮಕ್ಕಳಿಗೋಸ್ಕರ ಏಳೆಂಟು ನಾಟಕ ಬರೆದಿದ್ದಾರೆ. ಚಿರಂಜೀವಿ, ಬಸವಣ್ಣ, ಪಂಚತಂತ್ರ, ಭಕ್ತ ಮಾರ್ಕಂಡೇಯ, ಅಮರ್ ಸಿಂಗ, ಕೃಷ್ಣಲೀಲಾ, ಘೋರಸಿಂಹ, ದೀಪಾವಳಿ, ಶಾರದಾ ಪೀಠ ಇತ್ಯಾದಿ. ಅದು ಇನ್ನೂ ಒಂದು ಸಂಪುಟದಲ್ಲಿ ಬಂದಿಲ್ಲ ಅಂತೆ ಸರ್. ನೆಕ್ಸ್ಟು ಅದನ್ನು ಸೇರಿಸಿ ಮಾಡಿ ಸರ್ ನೀವು ಅದನ್ನು ಅಂತ. ಆಮೇಲೆ ಇಲ್ಲ, ನನ್ನ ನನಗೆ ಕೊಟ್ಟ ಟೈಮ್ ಆಗೋಯ್ತು. ಆದರೆ ನನಗೆ ಒಂದು ನಿಜವಾದ ಒಂದು ಪ್ರಬಂಧವನ್ನು ಮಂಡಿಸಬೇಕು ಅಂತ ನಾನು ಒಂದು ವಾರದಿಂದ ಓದ್ತಾ ಇದ್ದೆ. ದೇವುಡು ಬಗ್ಗೆ ನಾವು ಮಹಾಬ್ರಾಹ್ಮಣ, ಮಹಾಕ್ಷತ್ರಿಯ ಅಂತ ಮಾತಾಡ್ತೀವಿ, ಮಯೂರ ಸಿಂಹದ ಬಗ್ಗೆ ಮಾತಾಡ್ತೀವಿ, ಎಲ್ರಿಗೂ ಗೊತ್ತಿದೆ. ಆದರೆ ಓದ್ತಾ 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 ಬೇರೆಯವರು ದೇವುಡು ಬಗ್ಗೆ ಏನು ಹೇಳಿದ್ದಾರೆ, ಎಂತೆಂಥ ಕೆಲಸ ಮಾಡಿದ್ರು ಅಂತ ಹೋಗ್ತಾ ಹೋದಂಗೆ ನಾನು ಒಂದು ದಿಗ್ಭ್ರಮೆಗೆ ಒಳಗಾದೆ. ನನ್ನಂತ ನಾನು ಅಂದರೆ ನನಗೇನೆ ಈಗಿನ ಪೀಳಿಗೆ ಅಲ್ಲ, ನಾನು ಹಳೇ ಪೀಳಿಗೆ. ನನಗೇ ಹಿಂಗೆ ಅನಿಸಿದ್ರೆ ಇನ್ನು ನನ್ನ ಮುಂದಿನ ಪೀಳಿಗೆಯವರು, ಇವತ್ತಿನ ಪೀಳಿಗೆಯವರಿಗೆ ದೇವುಡು ಬಗ್ಗೆ ಎಂಥ ಬೆರಗು ಹುಟ್ಟಬಹುದು, ಅವರಿಗೆ ತಿಳಿಸೋದು ನಮ್ಮ ಕರ್ತವ್ಯ ಆಗಿದೆ. ಮಲ್ಲೇಪುರಂ ಅವರು ಹೀಗೆ ಅವರ ದೇವುಡು ಅವರ ಎಲ್ಲ ಕೃತಿಗಳನ್ನು ಅವರು ಎಷ್ಟು ಶ್ರದ್ಧೆಯಿಂದ ನಿಷ್ಠೆಯಿಂದ ಇವತ್ತಿನ ಮತ್ತು ಮುಂದಿನ ಜನ್ರೇಷನ್ಗೆ ಮಾಡಿಕೊಟ್ಟಿದ್ದಾರೆ ಅಂದರೆ ಅದಕ್ಕೋಸ್ಕರ ನಾವೆಲ್ಲರೂ ಅವರಿಗೆ ಚಿರಋಣಿಯಾಗಿರಬೇಕು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತಲೇ. ಇದು ಇದಕ್ಕಿಂತ ಸುಂದರವಾಗಿ ಹುಟ್ಟುಹಬ್ಬನ ಆಚರಿಸ್ಕೊಳ್ಳೋದು ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ತಮಿಳ್ ಸೆಲ್ವಿ ಬಗ್ಗೆನೂ ಇನ್ನಷ್ಟು ಹೇಳಬೇಕಿತ್ತು, ಆದರೆ ನನಗೆ ಕೊಟ್ಟ ಟೈಮ್ ಆಗೋಗಿದೆ. ಅದೇ ತಮಿಳ್ ಸೆಲ್ವಿ ಮಾಡ್ತಾ ಇರೋ ಕೆಲಸ ಮತ್ತು ನಮ್ಮ ಕುಂವಿ ಅವರು ಹೇಳಿದ ಹಾಗೆ ಅದೊಂದು ಅನ್ವರ್ಥವಾದ ಒಂದು ಈ ಪ್ರಶಸ್ತಿ ಇದು. ತಮಿಳ್ ಸೆಲ್ವಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಿ ನನಗೆ ಕೊಟ್ಟ ಈ ಅವಕಾಶಕ್ಕಾಗಿ ನಾನು ಸದಾ ಋಣಿಯಾಗಿರ್ತೇನೆ ಅಂತ ಹೇಳಿ, ಮಲ್ಲೇಪುರಂ ಅವರಿಂದ ನಾವು ಇನ್ನಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿ ಅದನ್ನು ಅವ್ರು ಪೂರೈಸ್ತಾರೆ ಅಂತ ಆಶಿಸ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.